ನನ್ನೆಲ್ಲ ಶರಣ ಬಂಧುಗಳಿಗೂ Vachanagaluwithmugulunage ಚಾನಲ್ ಕಡೆಯಿಂದ ಶರಣ ಶರಣಾರ್ಥಿಗಳು. 12ನೆಯ ಶತಮಾನದಲ್ಲಿ ಮಾನವನಾಗಿ ಬಂದೆ, ದೇವ ಮಾನವನಾಗಿ ನಿಂದೆ, ಶರಣನಾದೆ, ಬಸವನಾದೆ, ಮನುಕುಲದ ಏಳ್ಗೆಗೆ ಕ್ರಾಂತಿಕಾರಿ ಬಸವನಾದೆ, ಕಾಯಕವೇ ಕೈಲಾಸವೆಂದು ಆದರ್ಶ ಮೂರ್ತಿಯಾದೆ, ಶಿವಭಕ್ತಿಯಿಂದಲೇ ಶಕ್ತಿ ಎಂದು ಭಕ್ತಿ ಭಂಡಾರಿ ಬಸವನಾದೆ, ವಚನ ಸಾಹಿತ್ಯಗಳ ಮೂಲಕ ಜ್ಞಾನ ಭಂಡಾರಿ ಬಸವನಾದೆ, ಕೂಡಲ ಸಂಗಮದಲ್ಲಿ ಐಕ್ಯವಾದೆ, ಜಗಂಜ್ಯೋತಿ ಬಸವನಾದೆ, ಅನಂತ ಕಾಲಕ್ಕೂ ನಾನಿನಗೆ ಶರಣಾದೆ. ಸುಳ್ಳು ಹೇಳುವುದಾಗಲಿ, ಮೋಸ ಮಾಡುವುದಾಗಲಿ, ಮೇಲು ಕೀಳೆಂಬ ಭೇದ ಮಾಡುವುದಾಗಲಿ, ಪ್ರಾಣಿ ಹಿಂಸೆ ಕೊಡುವುದಾಗಲಿ, ಹೆಣ್ಣು ಗಂಡು ಎಂಬ ತಾರತಮ್ಯ ಮಾಡುವುದಾಗಲಿ ಅಕ್ಷಮ್ಯ ಅಪರಾಧ ಎಂದು ತಮ್ಮ ವಚನಗಳಿಂದ ಇವರು ಸಾರಿ ಹೇಳಿದ್ದಾರೆ. ದೇವನೊಬ್ಬನೇ ಇರುವುದು ಹಾಗೂ ಆತನು ಎಲ್ಲಿಯೂ ಇಲ್ಲ, ನಮ್ಮೊಳಗೇ ಇದ್ದಾನೆ ಎಂದು ಬಸವಣ್ಣನವರು ನಂಬಿ ಇತರರಿಗೂ ತಿಳಿಸಿದ್ದಾರೆ. ಆಗಿನ ಕಾಲದಲ್ಲಿ ಜಾತಿವಾದ ಪದ್ಧತಿಯನ್ನು ಖಂಡಿಸಲೆಂದೇ ಬಸವಣ್ಣನವರು ಲಿಂಗಾಯತ ಎಂಬ ಧರ್ಮವನ್ನು ಮಾಡಿ ಅದರಲ್ಲಿ ಲಿಂಗ ಪೂಜೆ ಮಾಡುವ ಯಾವುದೇ ವ್ಯಕ್ತಿ ಇರಬಹುದು ಎಂದು ಎಲ್ಲ ಜಾತಿಯ ಜನರಿಗೂ ವ್ಯಕ್ತಿತ್ವ ರೂಪಿಸಿಕೊಳ್ಳುವ ಅವಕಾಶವನ್ನು ನೀಡಿದ್ದರು. ಜಾತಿವಾದವನ್ನು ಖಂಡಿಸಿ ಅಂತರ್ಜಾತಿ ವಿವಾಹವನ್ನು ಪ್ರೋತ್ಸಾಹಿಸುತ್ತಿದ್ದರು. ಕೆಲವು ವರ್ಗದ ಜನರು ಬಸವೇಶ್ವರರ ವಿರುದ್ಧ ರಾಜನ ಕಿವಿ ತುಂಬಿದ ಮೇಲೆ ಬಸವೇಶ್ವರರು ಮಂತ್ರಿ ಪದವಿಗೆ ರಾಜೀನಾಮೆ ಕೊಟ್ಟು ಕೂಡಲ ಸಂಗಮಕ್ಕೆ ತೆರಳಿ ಅಲ್ಲಿಯೇ ಲಿಂಗೈಕ್ಯರಾದರು. ಅಂದಿನಿಂದ ಇಂದಿನವರೆಗೂ ಕೂಡಲ ಸಂಗಮವು ಪವಿತ್ರ ತೀರ್ಥಕ್ಷೇತ್ರವಾಗಿ ಪರಿವರ್ತನೆಯಾಗಿದೆ. ಕೂಡಲ ಸಂಗಮದಲ್ಲಿ ಚಾಲುಕ್ಯ ಶೈಲಿಯಲ್ಲಿರುವ ಸಂಗಮೇಶ್ವರ ದೇವಾಲಯ ಪ್ರಮುಖ ಆಕರ್ಷಣೆಯಾಗಿದೆ. ದಪ್ಪವಾದ 28 ಕಂಬಗಳ ಮೇಲೆ ನಿಂತಿರುವ ಚಾಲುಕ್ಯ ಶೈಲಿಯ ಮಹಾದ್ವಾರವು ಯಾತ್ರಾರ್ಥಿಗಳನ್ನು ಸ್ವಾಗತಿಸುತ್ತದೆ. ದೇಗುಲದಿಂದ ಸ್ವಲ್ಪ ದೂರದಲ್ಲೇ ಕೃಷ್ಣ ಹಾಗೂ ಮಲಪ್ರಭಾ ನದಿಗಳ ಸಂಗಮ ಸ್ಥಾನದಲ್ಲಿ ಬಸವಣ್ಣನವರ ಐಕ್ಯ ಮಂಟಪವಿದೆ.